ಮೇ 19ರಿಂದ 22ರವರೆಗೆ ತುಮಕೂರು ಎನ್ಆರ್ ಕಾಲೋನಿ ಇತಿಹಾಸ ಪ್ರಸಿದ್ಧ ಶ್ರೀ ದುರ್ಗಮ್ಮ ದೇವಿಯ ಜಾತ್ರೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂಜೆ. ಶ್ರೀ ದುರ್ಗಾಂಬ, ಶ್ರೀ ಲಕ್ಷ್ಮಿ, ಶ್ರೀ ಪೂಜಮ್ಮ ಮತ್ತು ಶ್ರೀ ದಾಳಮ್ಮ ಗ್ರಾಮ ದೇವತೆಗಳ ಜಾತ್ರಾ ಮಹೋತ್ಸವದ ಅಂಗವಾಗಿ ದಿನಾಂಕ 22/4/2025ರ ಮಂಗಳವಾರ ಪೂರ್ವಭಾವಿ ಸಭೆ ಹಾಗೂ ಪ್ರತಿ ವರ್ಷದಂತೆ ಸಂಪ್ರದಾಯದಂತೆ ಹೂ ಕೇಳಿ ಜಾತ್ರೆ ಸಾರು ಕೊಡುವುದು ಪ್ರತೀತಿ. ಅದರಂತೆ ಎನ್ಆರ್ ಕಾಲೋನಿಯ ದುರ್ಗಾಂಬ ದೇವಸ್ಥಾನದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಪೂರ್ವಭಾವಿ ಸಭೆಯಲ್ಲಿ ಜಾತ್ರೆ ದಿನಾಂಕವನ್ನು 19/5/2025ರಿಂದ 22/5/2025ರವರೆಗೆ ಅದ್ಧೂರಿಯಾಗಿ ನಡೆಸಲು ತೀರ್ಮಾನ ಕೈಗೊಳ್ಳಲಾಯಿತು. ಇನ್ನು ಈ ಸಂದರ್ಭದಲ್ಲಿ ದೇವಸ್ಥಾನದ ಅಭಿವೃದ್ಧಿ ಸಂಘದ ಪದಾಧಿಕಾರಿಗಳು, ಯಜಮಾನರು, ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎ ನರಸಿಂಹಮೂರ್ತಿ, ಕಾಂಗ್ರೆಸ್ ಮುಖಂಡರಾದ ವಾಲೆಚಂದ್ರಯ್ಯ, ಹಿರಿಯರಾದ ನರಸಿಂಹಯ್ಯ, ಜಯಮೂರ್ತಿ, ಟಿಎನ್ ರಾಮ್, ಲಕ್ಷ್ಮೀನಾರಾಯಣ ಹಾಗೂ ದಲಿತ ಮುಖಂಡರಾದ ಪಿಎನ್ ರಾಮಯ್ಯ, ನಾಗೇಶ್, ಯುವ ಮುಖಂಡರಾದ ಸುನಿಲ್, ಕಿಶೋರ್, ದಯಾ, ಸಂಜೀವಯ್ಯ, ಕುಮಾರ್, ಶಾಂತಕುಮಾರ್, ಹಿರಿಯ ಶ್ರೀ ದುರ್ಗಮ್ಮ ದೇವಸ್ಥಾನ ಅಭಿವೃದ್ಧಿ ಸಂಘದ ಸದಸ್ಯರುಗಳು ಹಾಗೂ ಎನ್ಆರ್ ಕಾಲೋನಿಯ ಅಭಿವೃದ್ಧಿ ಸಂಘದ ಸದಸ್ಯರುಗಳು ಹಾಗೂ ಸ್ಥಳೀಯರು ಹಾಜರಿದ್ದರು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಅತ್ಯಧಿಕವಾಗಿ ಪರಿಶಿಷ್ಟ ಜಾತಿಯ ಮಾದಿಗ ಜನಾಂಗದವರು ವಾಸ ಮಾಡ್ತಕ್ಕಂಥ ಎನ್ಆರ್ ಕಾಲೋನಿಯ ಗ್ರಾಮ ದೇವತೆ ಆಗಿರ್ತಕ್ಕಂಥ ಶ್ರೀ ದುರ್ಗಮ್ಮ ಮತ್ತೆ ಪೂಜಮ್ಮ ಮತ್ತೆ ದಾಳಮ್ಮ ಶ್ರೀ ಲಕ್ಷ್ಮೀ ದೇವರ ಜಾತ್ರಾ ಮಹೋತ್ಸವಕ್ಕೆ ಒಂದು ಪೂರ್ವ ಸಿದ್ಧತಾ ಸಭೆಯನ್ನ ಮಾಡಿ ದೇವರನ್ನ ಹೂವ ಕೇಳ್ತಕ್ಕಂಥ ಒಂದು ಸಂಪ್ರದಾಯ ಏನಿದೆ, ಆ ಸಂಪ್ರದಾಯದ ಪ್ರಕಾರ ಇವತ್ತು ದೇವರು ಹೂವನ್ನ ಪ್ರಸಾದವನ್ನ ಮಾಡಿದೆ. ಹಾಗಾಗಿ ಮುಂದಿನ ತಿಂಗಳು ಮೇ 19ರಿಂದ 23ನೇ ತಾರೀಕು ತನಕ ಪ್ರತಿ ವರ್ಷದಂತೆ ಒಂದು ಅದ್ದೂರಿಯಾಗಿರ್ತಕ್ಕಂಥ ಜಾತ್ರಾ ಮಹೋತ್ಸವನ್ನ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದಿದೆ. ಇದು ಒಂದೇ ಜನಾಂಗದವರು ಸುಮಾರು 10ರಿಂದ 15 ಸಾವಿರ ಜನ ಸೇರಿ ಬಹಳ ದೊಡ್ಡ ಮಟ್ಟದಲ್ಲಿ ಜಾತ್ರೆಯನ್ನ ಮಾಡ್ತಕ್ಕಂಥದ್ದಿದೆ. ಹಾಗಾಗಿ ಈ ಜಾತ್ರೆಯಲ್ಲಿ ಎಲ್ಲ ತುಮಕೂರಿನ ನಾಗರಿಕರು ಭಾಗವಹಿಸಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಎನ್ಆರ್ ಕಾಲೋನಿ ನಾಗರಿಕರ ಪರವಾಗಿ ಮತ್ತೆ ಇಲ್ಲಿರ್ತಕ್ಕಂಥ ಮುಖಂಡರ ಪರವಾಗಿ ಮತ್ತೆ ಯಜಮಾನರ ಪರವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಯುವಕರು ಮತ್ತೆ ನಾಗರಿಕರ ಪರವಾಗಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಈ ಒಂದು ಜಾತ್ರಾ ಮಹೋತ್ಸವವನ್ನ ನಮ್ಮ ಎನ್ಆರ್ ಕಾಲೋನಿ ಅಭಿವೃದ್ಧಿ ಸಂಘದಿಂದ ಮಾಡ್ತಾ ಇರ್ತಕ್ಕಂಥದ್ದಿದೆ. ಅದರ ಒಂದು ಮುಂದಾಳತ್ವವನ್ನ ಇಲ್ಲಿರ್ತಕ್ಕಂಥ ಎಲ್ಲಾ ಮುಖಂಡರುಗಳು ವಹಿಸ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ. ಇದನ್ನ ನಮ್ಮನ್ನ ಉದ್ದೇಶಿಸಿ ಈಗ ನಮ್ಮ ಮುಖಂಡರಾಗಿರ್ತಕ್ಕಂಥ ವಾಲಿ ಚಂದ್ರಣ್ಣ ಅವರು ಮಾತಾಡ್ತಾರೆ.
ತುಮಕೂರು ಜನತೆಗೆ ಹೇಳಕ್ ಇಷ್ಟಪಡ್ತೀನಿ. ಏನ್ ಇವತ್ತು ಜಾತ್ರೆ ಇವತ್ತು ದೇವರ ಆಶೀರ್ವಾದ ಆಗಿದೆ. ಮುಂದಿನ ತಿಂಗಳು 19, 20, 21, 23ನೇ ತಾರೀಕು ನಾವು ಜಾತ್ರೆನ ಈ ತುಮಕೂರು ನಗರದಲ್ಲಿ ಮೆರವಣಿಗೆ ಮಾಡ್ತಾ ಇದ್ದೇವೆ. ಏನು ಪ್ರತಿ ವರ್ಷದಂತೆ ಎನ್ಆರ್ ಕಾಲೋನಿ ಯುವಕರು ಬಹಳ ಸುಸಂಸ್ಕೃತವಾಗಿ ಕಾಲೋನಿಗೆ, ತುಮಕೂರಿಗೆ ಮರ್ಯಾದೆ ಬರೋ ಅಂತ ಕಾರ್ಯಕ್ರಮವನ್ನ ಬಹಳ ನಡೆಸ್ಕೊಬೇಕು ಅಂತ ಕೇಳ್ತಾ ಇದ್ದೀವಿ. ಈ ಸರಿ ಇವತ್ತೇನ್ ಮೆರವಣಿಗೆ 22ನೇ ತಾರೀಕು ಪ್ರಾರಂಭ ಆಗ್ತದೆ. ಅವತ್ತು ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಹೋಮ್ ಮಿನಿಸ್ಟರ್ ಮತ್ತು ಕೊರಟಗೆರೆ ಶಾಸಕರಾದ ಜಿ ಪರಮೇಶ್ವರ್ ಸಾಹೇಬರನ್ನ ಕರಿಬೇಕು ಅಂತ, ಅದೇ ರೀತಿ ವಿ ಸೋಮಣ್ಣನ ಕರಿಬೇಕು ಅನ್ಕೊಂಡಿದೀವಿ, ಮತ್ತೆ ಜ್ಯೋತಿ ಗಣೇಶ್ ಅವರನ್ನ ಕರಿಬೇಕು ಅನ್ಕೊಂಡಿದೀವಿ. ಈ ಜಿಲ್ಲಾಡಳಿತ ಶುಭ ಕಲ್ಯಾಣ್ ಅವರು, ಜಿಲ್ಲಾಧಿಕಾರಿಗಳು ಬಿ ಅಶೋಕ್ ಅವರು, ಮತ್ತೆ ಅಸ್ಮಿಜಾ ಮೇಡಮ್ ಕಮಿಷನರ್ ಅವರು, ಮತ್ತೆ ಪ್ರಭುಜಿ, ಇನ್ನೇ ಅನೇಕ ಅಧಿಕಾರಿಗಳನ್ನ ಕರೆದು ನಮ್ಮ ಎನ್ಆರ್ ಕಾಲೋನಿಯ ಜನತೆ ಎಷ್ಟು ಸುಂದರವಾಗಿ, ಎಷ್ಟು ಮೌನವಾಗಿ ನಾವು ಎಷ್ಟು ಚೆನ್ನಾಗಿ ಗ್ರಾಂಟ್ ಆಗಿ ಮಾಡ್ತೀವಿ ಅನ್ನೋದನ್ನ, ನಾವು 10,000 ಜನಸಂಖ್ಯೆ ಇರೋದು, ಅದನ್ನ ತೋರ್ಸೋ ಕಾರಣಕ್ಕೋಸ್ಕರ ಎಲ್ಲ ಅಧಿಕಾರಿಗಳು ಮತ್ತೆ ಎಲ್ಲ ಮಂತ್ರಿಗಳನ್ನ ಕರೀತಾ ಇದ್ದೇವೆ. ದಯಮಾಡಿ ಇದಕ್ಕೆಲ್ಲ ಸಹಕಾರ ಕೊಡ್ಬೇಕು. ವಿಜೃಂಭಣೆಯಿಂದ ಎನ್ಆರ್ ಕಾಲೋನಿಯಿಂದ ಹೊರಟು ಕೋತದ ಮುಖಾಂತರವಾಗಿ ಹೊರಪೇಟೆ, ಹೊರಪೇಟೆ ಮುಖಾಂತರವಾಗಿ ರಾಮದೇವ್ರ ದೇವಸ್ಥಾನ ಆ ರಸ್ತೆ ಮುಖಾಂತರವಾಗಿ BS road ಹೋಗ್ತೀವಿ. BS road ಇಂದ MG ರಸ್ತೆ, MG ರಸ್ತೆಯಿಂದ DC office ಮುಖಾಂತರವಾಗಿ ಕೋಟೆ ಆಂಜನೇಯ ದೇವಸ್ಥಾನ ಹತ್ರ ಒಂದು ಹಳೆ ಒಂದು ಮೂಲ ದುರ್ಗಮ್ಮ ದೇವಸ್ಥಾನ ಸನ್ನಿಧಿ ಇದೆ. ಆ ಸನ್ನಿಧಿಗೆ ನಾವೆಲ್ಲ ಅವತ್ತು ಹೋಗ್ಬೇಕಾಗ್ತದೆ. ದಯಮಾಡಿ ಅವತ್ತು ಬರ್ತಕ್ಕಂಥ ಮೆರವಣಿಗೆಯಲ್ಲಿ ಯುವಕರಾಗಿರ್ಬೋದು, ಮತ್ತೆ ನಮ್ಮ ಈ ಕಾಲೋನಿ ಎಲ್ಲ ಮುಖಂಡರು ಅವತ್ತು ಭಾಗವಹಿಸಬೇಕು ಅಂತ ಕೇಳ್ಕೊಂತೀವಿ. ನಮ್ಗೆ ಹೆಚ್ಚಿನದಾಗಿ ಪೊಲೀಸಿನ ಅಧಿಕಾರಿಗಳನ್ನ ಕೇಳ್ಕೊಂತೀವಿ, ಅವರು ಸಹ ನಮಗೆ ಸಪೋರ್ಟ್ ಮಾಡಿ ಶಾಂತಿಯುತ ನಡೆಸಕ್ಕೆ ಅವಕಾಶ ಮಾಡಿಕೊಡ್ತಾರೆ. ದಯಮಾಡಿ ಈ ದೇವರ ಉತ್ಸವವನ್ನು ನಾವೆಲ್ಲರೂ ಮಾಡೇ ಮಾಡ್ತೀವಿ. ಮತ್ತೆ ತಾಯಿ ಆಶೀರ್ವಾದ ನಮ್ಮೆಲ್ಲರಿಗೂ ಆಗ್ಲಿ. ಎನ್ಆರ್ ಕಾಲೋನಿಯ ಜನತೆ, ತುಮಕೂರಿನ ಜನತೆ, ಕರ್ನಾಟಕ ಜನತೆಗೆ ಆ ತಾಯಿ ದುರ್ಗಮ್ಮ, ಪೂಜಮ್ಮ, ದುರ್ಗಮ್ಮ, ಲಕ್ಷ್ಮೀ ದೇವರು ಮತ್ತೆ ಎಲ್ಲರೂ ಒಳ್ಳೇದ್ ಮಾಡ್ಲಿ ಅಂತೇಳಿ ನಮ್ಮ ಎನ್ಆರ್ ದೇವತರ ಪರವಾಗಿ, ಜನತೆಯ ಪರವಾಗಿ ಇಷ್ಟಪಡ್ತಾ ಇದ್ದೀವಿ.